ನಲವತ್ತೊಂದನೇ ಪ್ರಶ್ನೆಯನ್ನ ಗಮನಿಸಿ. ಏಳು ಸೆಂಟಿಮೀಟರ್ ತ್ರಿಜ್ಯವಿರುವ ಅರ್ಧಗೋಳದ ಮೇಲೆ ಏಳು ಸೆಂಟಿಮೀಟರ್ ತ್ರಿಜ್ಯ ಮತ್ತು ನಾಲ್ಕು ಸೆಂಟಿಮೀಟರ್ ಎತ್ತರವಿರುವ ಒಂದು ಶಂಕುವನ್ನ ಜೋಡಿಸಿ ಒಂದು ಆಟಿಕೆಯನ್ನ ತಯಾರಿಸಿದೆ. ಈ ಆಟಿಕೆಯ ಘನಫಲವನ್ನ ಕಂಡುಹಿಡಿಯಿರಿ. ನೋಡಿ, ಇಲ್ಲಿ ಈ ಒಂದು ಸಮಸ್ಯೆಯನ್ನ ಅರ್ಥ ಮಾಡ್ಕೊಳ್ಳಿ. ಅರ್ಧಗೋಳ ಮತ್ತು ಶಂಕುವಿನಿಂದ ಮಾಡಿದ ಒಂದು ಆಟಿಕೆ ಅಂದ್ರೆ ಇಲ್ಲಿ ಶಂಕುವಿನ ಘನಫಲ ಮತ್ತು ಅರ್ಧಗೋಳದ ಘನಫಲ ಮಾಡಿದ್ರೆ ನಮ್ಗೆ ಏನ್ ಸಿಗತ್ತೆ? ಈ ಒಂದು ಆಟಿಕೆಯ ಒಟ್ಟು ಘನಫಲ ಘನಫಲ ಸಿಗತ್ತೆ. ನೋಡಿ, ಇಲ್ಲಿ ಅರ್ಧಗೋಳ, ಅರ್ಧಗೋಳದ ಘನಫಲ ಅಧಿಕ್ ಶಂಕುವಿನ ಘನಫಲ. ಸೊ ಇವುಗಳನ್ನ ಕೂಡಿದಾಗ ನಮ್ಗೆ ಈ ಒಂದು ಆಟಿಕೆಯ ಘನಫಲ ಸಿಗತ್ತೆ. ಹಾಗಾದ್ರೆ ಇಲ್ಲಿ ಕೊಟ್ಟಿರುವ ಅಂಶಗಳನ್ನ ಬರ್ಕೊಳ್ಳೋಣ. ಇಲ್ಲಿ ಏಳು ಸೆಂಟಿಮೀಟರ್ ತ್ರಿಜ್ಯವಿರುವ ಅರ್ಧಗೋಳ. ಹಾಗಾದ್ರೆ ಅರ್ ತ್ರಿಜ್ಯ ಏನಾಗತ್ತೆ? ಅರ್ಧಗೋಳದ ತ್ರಿಜ್ಯ ಏನಾಗತ್ತೆ? ಏಳು ಸೆಂಟಿಮೀಟರ್. ಅರ್ಧಗೋಳದ ತ್ರಿಜ್ಯ ಎಷ್ಟಿದೆ? ಏಳು ಸೆಂಟಿಮೀಟರ್. ಅದೇ ರೀತಿ ಶಂಕು, ಈ ಒಂದು ಶಂಕುವಿನ ತ್ರಿಜ್ಯ, ಶಂಕುವಿನ ತ್ರಿಜ್ಯ ಎಷ್ಟಿದೆ? ಶಂಕುವಿನ ತ್ರಿಜ್ಯ ಕೂಡ ಏಳು ಸೆಂಟಿಮೀಟರ್ ಇದೆ. ಈ ಒಂದು ಶಂಕುವಿನ ಎತ್ತರ, ಶಂಕುವಿನ ಎತ್ತರ ಎತ್ತರ ಬರಬರಿ ಎಷ್ಟಿದೆ? ನಾಲ್ಕು ಸೆಂಟಿಮೀಟರ್ ಇದೆ. ಹಾಗಾದ್ರೆ ನಾವಿಲ್ಲಿ ಈ ಒಂದು ಆಟಿಕೆಯ ಘನಫಲ, ಆಟಿಕೆಯ ಘನಫಲ ಏನಾಗತ್ತೆ? ಆಟಿಕೆಯ ಘನಫಲ ಮತ್ತೆ ಶಂಕುವಿನ ಘನಫಲ, ಅರ್ಧಗೋಳದ ಘನಫಲ ಅಧಿಕ್ ಅರ್ಧಗೋಳದ ಘನಫಲ ಅದಕ್ಕೇನು ಶಂಕುವಿನ ಘನಫಲ, ಶಂಕುವಿನ ಘನಫಲ. ಇಲ್ಲಿ ಅರ್ಧಗೋಳದ ಘನಫಲದ ಸೂತ್ರ ಏನ್ ಹೇಳುತ್ತೆ? ಅರ್ಧಗೋಳದ ಘನಫಲವು ಎರಡು ಬಾಗಿಲೆ ಮೂರು ಪೈ ಆರ್ ಕ್ಯೂಬ್ ಪ್ಲಸ್ ಶಂಕುವಿನ ಘನಫಲ. ಶಂಕುವಿನ ಘನಫಲದ ಸೂತ್ರ one by three pi r square h ಆಗತ್ತೆ. ಸೊ ನಾವೀಗ ಏನ್ ಮಾಡೋಣ? ಮೊದಲನೇದಾಗಿ ಅರ್ಧಗೋಳದ ಘನಫಲವನ್ನ ನೋಡೋಣ. ಅರ್ಧಗೋಳದ ಘನಫಲ ಅರ್ಧಗೋಳದ ಘನಫಲ ಬರಬ್ಬರಿ ಏನು? ಎರಡು ಬಾಗಿಲೆ ಮೂರು ಪೈ ಆರ್ ಕ್ಯೂಬ್ ಆಗತ್ತೆ. ಇಲ್ಲಿ ಎರಡು ಬಾಗಿಲೆ ಮೂರು ಗುಣಿಸು ಪೈ ಗುಣಿಸು ಇಲ್ಲಿ ಆರ್ ಏನಿದೆ, ಈ ಒಂದು ಅರ್ಧಗೋಳದ ತ್ರಿಜ್ಯ. ಅರ್ಧಗೋಳದ ತ್ರಿಜ್ಯ ಎಷ್ಟಿದೆ? ಏಳು ಸೆಂಟಿಮೀಟರ್ ಇದೆ ಅಲ್ವಾ? ಸೊ ಅರ್ಧಗೋಳದ ತ್ರಿಜ್ಯ ಏಳು ಸೆಂಟಿಮೀಟರ್ ಆದರೆ ಏಳರ ಘಾತ ಮೂರು ಆಗತ್ತೆ. ಸೊ ಇಲ್ಲಿ ನೋಡಿ, ಎರಡು ಬಾಗಿಲೆ ಮೂರು ಗುಣಿಸು ಪೈ ಇದೇನಾಗತ್ತೆ? ಏಳು ಏಳೆ ನಲವತ್ತೊಂಬತ್ತು, ನಲವತ್ತೊಂಬತ್ತು ಗುಣಿಸು ಏಳು ಎಷ್ಟಾಗತ್ತೆ? ಏಳು ಒಂಬತ್ತಲೆ ಅರವತ್ಮೂರು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಮುನ್ನೂರ ನಲವತ್ತ ಮೂರು ಅಲ್ವಾ? ಸೊ ಇದೇನಾಗತ್ತೆ? ಮುನ್ನೂರ ನಲವತ್ತ ಮೂರು. ಮೂರು ಬರುತ್ತೆ. ಸೊ ಎರಡು ಬಾಗಿಲೆ ಮೂರು ಗುಣಿಸು ಪೈ ಗುಣಿಸು ಮುನ್ನೂರ ನಲವತ್ತ ಮೂರು. ಸೊ ಅದೇ ರೀತಿ ಶಂಕುವಿನ ಘನಫಲ, ಶಂಕುವಿನ ಘನಫಲ ಶಂಕುವಿನ ಘನಫಲ ಬರಬರಿ ಒಂದು ಬಾಗಿಲೆ ಮೂರು ಪೈ ಆರ್ ಸ್ಕ್ವೇರ್ ಎಚ್ ಆಗತ್ತೆ. ಸೊ ಇದನ್ನ ಸಬ್ಸ್ಟಿಟ್ಯೂಟ್ ಮಾಡಿ, ಪೈ ಇಂಟು ಆರ್ ಅಂದ್ರೆ ಏನು? ಏಳು ಸೆಂಟಿಮೀಟರ್, ಏಳು ಗುಣಿಸು ಏಳು, ಏಳರ ಘಾತ ಎರಡು ಗುಣಿಸು ಎಚ್ ಏನಿದೆ ನಾಲ್ಕು ಸೆಂಟಿಮೀಟರ್ ಆಗತ್ತೆ. ಸೊ ಇದೇನಾಯ್ತು? ಒಂದು ಬಾಗಿಲೆ ಮೂರು ಗುಣಿಸು ಪೈ ಗುಣಿಸು ಏಳು ಏಳೆ ನಲವತ್ತೊಂಬತ್ತು ಗುಣಿಸು ನಾಲ್ಕು ಆಗತ್ತೆ. ಹಾಗಾದ್ರೆ ಇಲ್ಲಿ ಅರ್ಧ ಗೋಳದ ಘನಫಲ ಬರೋಬ್ಬರಿ ಎರಡು ಬಾಗಿಲೆ ಮೂರು ಗುಣಿಸು ಇಪ್ಪತ್ತೆರಡು ಪೈ ಅಂದ್ರೆ ಇಪ್ಪತ್ತೆರಡು ಬಾಗಿಲೆ ಏಳು ಗುಣಿಸು ಮುನ್ನೂರ ನಲವತ್ತ ಮೂರು. ಅದಿಕ್ ಇದೇನ್ ಬರುತ್ತೆ? ಒಂದು ಬಾಗಿಲೆ ಮೂರು ಗುಣಿಸು ಇಪ್ಪತ್ತೆರಡು ಬಾಗಿಲೆ ಏಳು ಗುಣಿಸು ನಲವತ್ತೊಂಬತ್ತು ಗುಣಿಸು ನಾಲ್ಕು ಅಲ್ವಾ? ಸೊ ನಲವತ್ತೊಂಬತ್ತು ಗುಣಿಸು ನಾಲ್ಕು ಬರುತ್ತೆ. ಸೊ ಇದನ್ನ ಸಿಂಪ್ಲಿಫೈ ಮಾಡೋಣ. ಇಲ್ಲಿ ನೋಡಿ, ಇದೇನಾಗತ್ತೆ? ಇಪ್ಪತ್ತೆರಡು ಏಳು ಒಂದ್ಲೆ ಏಳು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಏಳು ಅರವತ್ಮೂರು ಆಯ್ತು, ಏಳು ಒಂಬತ್ತಲೆ ಅರವತ್ಮೂರು ಆಗತ್ತೆ. ಸೊ ಇದೇನ್ ಬರುತ್ತೆ? ಎರಡು ಬಾಗಿಲೆ ಮೂರು ಗುಣಿಸು ಇಪ್ಪತ್ತೆರಡು ಗುಣಿಸು ನಲವತ್ತೊಂಬತ್ತು ಅಧಿಕ್ ಒಂದು ಬಾಗಿಲೆ ಮೂರು ಗುಣಿಸು ಏಳು ಒಂದ್ಲೆ ಏಳು, ಏಳು ಏಳ್ಲೆ ನಲವತ್ತೊಂಬತ್ತು. ಸೊ ಇದೇನಾಗತ್ತೆ? ಇಪ್ಪತ್ತೆರಡು ಗುಣಿಸು ಇಪ್ಪತ್ತ ಎಂಟು ಬರತ್ತೆ. ಸೊ ಇಲ್ಲಿ ಬರೆಯೋಣ. ಸೊ ಇದು total V cube. So total ಘನಫಲ, ಆಟಿಕೆಯ ಘನಫಲ ಬರಬರಿ ಏನ್ ಬಂದಿದೆ? ವಿ. ಸೊ ಇದನ್ನ ಗುಣಿಸಿದಾಗ ಏನ್ ಬರುತ್ತೆ? ಇಪ್ಪತ್ತೊಂದು ಎರಡು ಸಾವಿರದ ಒಂದೂರ ಐವತ್ತ ಆರು ಬಾಗಿಲೆ ಮೂರು ಅಧಿಕ್ ಎಷ್ಟು ಬರುತ್ತೆ ಇದು? ಇಪ್ಪತ್ತೆರಡು ಗುಣಿಸು ಇಪ್ಪತ್ತೆಂಟು ಮಾಡಿದಾಗ ಆರ್ನೂರ ಹದಿನಾರು ಬಾಗಿಲೆ ಮೂರು ಬರುತ್ತೆ. ಸೊ ಇದನ್ನ ಕೂಡಿದಾಗ ಏನ್ ಬರುತ್ತೆ? ಇಪ್ಪತ್ತೊಂದು ಎರಡು ಸಾವಿರದ ಒಂದೂರ ಐವತ್ತಾರು ಬಾಗಿಲೆ ಅದಿಕ್ಕೇನು ಆರ್ನೂರ ಹದಿನಾರು. ಸೊ ಇದನ್ನ ಕೂಡಿದಾಗ ಆರ್ ಆರು ಆರು ಹನ್ನೆರಡು, ಐದು ಒಂದು ಆರು ಏಳು ಬರುತ್ತೆ, ಆರು ಒಂದು ಏಳು. ಸೊ ಎರಡ್ ಸಾವಿರದ ಏಳ್ನೂರ ಎಪ್ಪತ್ತ ಎರಡು ಬಾಗಿಲೆ ಮೂರು ಬರುತ್ತೆ. ಸೊ ಇದನ್ನ ಭಾಗಿಸಿದಾಗ ಎಷ್ಟು ಬರುತ್ತೆ? ಮೂರು ಒಂದ್ಲೆ ಮೂರು, ಮೂರು ಒಂಬತ್ಲೆ ಇಪ್ಪತ್ತೇಳು, ಮೂರ್ ಎರಡ್ಲೆ ಆರು, ಮೂರ್ ನಾಲ್ಕಲೆ ಹನ್ನೆರಡು. ಬರಬ್ಬರಿ ಎಷ್ಟು ಬಂತು? ಒಂಬೈನೂರ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಬರುತ್ತೆ. ಸೊ ಇದೇನು ಈ ಒಂದು ಆಟಿಕೆಯ ಘನಫಲ ಆಗತ್ತೆ ಮಕ್ಕಳೇ.